ನಾನು ತಮಿಳ್ನಾಡು ಅಂದು ಮಾಡ್ಕೊಂಡು ಹಿಂಗೆ ಬರ್ತಿದ್ದೆ. ಆ, ಅಲ್ಲಿ ಹೊಸೂರಲ್ಲೆಲ್ಲ ವಿಚಾರಿಸಿದೆ, ಏನಂತ ರೀಸನಬಲ್ ಕಾಣಿಸಿಲ್ಲ ರೇಟು. ಅದಕ್ಕೆ ಡೈರೆಕ್ಟ್ ಇಲ್ಲೇ ಬಂದೆ. ಇಲ್ಲೇ ಬಂದು ತಗೊಂಡು ಹಿಂಗೆ ಮನೆ ಬೋಧನಹೊಸಹಳ್ಳಿ ಅಂತ ನಮಗೆ ಪರಿಚಯಸ್ರೆ.
ಎಷ್ಟು ವರ್ಷದಿಂದ ಈ ಅಂಗಡಿ ಮಾಡ್ತಾರೆ?
ಓನರ್. ಅಂಗಡಿ ಓನರ್ ಇವರು. ಮೂವತ್ನಾಲ್ಕು ವರ್ಷದಿಂದ ಅಂಗಡಿ ಮಾಡ್ತವ್ರೆ. ಆ, ಪರವಾಗಿಲ್ಲ, ರೇಟ್ ಎಲ್ಲಾನು ಏನಂತ ಕಾಸ್ಟ್ ಎಲ್ಲ ಏನಿಲ್ಲ, ಡಿಸ್ಕೌಂಟ್ ಚೆನ್ನಾಗೈತೆ. ಎಮ್ ಆರ್ ಪಿ.
ಎಲ್ಲರೂ ಬಂದು ತಗೊಂಬೋದು.
ಹೌದೌದು, ತಗ್- ತಗೊಳ್ಳೋರು ಆರಾಮಾಗಿ ಬರ್ರಿ ಬೋಧನಹೊಸಹಳ್ಳಿಲಿ. ಆ, ನೀವು ದುನ್ಸಂದ್ರ ಕ್ರಾಸಿಂದ ಬಂದ್ರೆ ಬೋಧನಹೊಸಹಳ್ಳಿ ಸರ್ಕಲ್ ಬಿಟ್ಮೇಲೆ ರೈಟ್ ಸೈಡ್ ಸಿಗ್ತೈತೆ ಅಂಗಡಿ. ಒಳ್ಳೆ ರೀಸನಬಲ್ ಆಗೈತೆ ರೇಟು. ತಗೋಬೋದು, ಪಟಾಕಿ ಚೆನ್ನಾಗಿದೆ.
ದೀಪಾವಳಿ ಹಬ್ಬದ.
ಆ, ದೀಪಾವಳಿ ಹಬ್ಬದ ಶುಭಾಶಯ ಎಲ್ಲರಿಗೂ.
ನಾವೇನೋ ಕಡಿಮೆ ಇದೆ ಇಲ್ಲಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದು ತಗೊಂಡೋಗ್ತಾ ಇದೀವಿ. ಹತ್ತು ಬಾಕ್ಸ್ ತಗೊಂಡೋಗ್ತಾ ಇದೀವಿ.
ಸರ್, ಯಾವ ಊರು ನಿಮ್ದು?
ನಾವು ಯಶವಂತಪುರ ಇರೋದು. ನಾವು ಊರ್ ಬಂದು ಮೈಸೂರು ಮೈಸೂರು ತಗೊಂಡೋಗ್ತಾ ಇದೀವಿ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ.
ನಾವು ಯಾವಾಗಲೂ ಹೊಸೂರಾಗ ತಗೊಳ್ಳೋದು. ಹೊಸೂರಾಗೆಲ್ಲ ಬೆಲೆ ಜಾಸ್ತಿ, ಐಟಮ್ ಚೆನ್ನಾಗಿರಲ್ಲ. ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ಆಗಿದೆ. ಐಟಮ್ ಚೆನ್ನಾಗಿದೆ, ಎಲ್ಲ ರೇಟ್ ಪರವಾಗಿಲ್ಲ. ಯಾವಾಗ ವರ್ಷ ವರ್ಷ ಹೊಸೂರಲ್ಲಿ ಇದಕ್ಕಿಂತ ಬೆಲೆ ಜಾಸ್ತಿ. ಅಲ್ಲಿ ಐಟಮ್ ಚೆನ್ನಾಗಿರಲ್ಲ. ಪ್ಯಾಕ್ ಮೇಲೆ ಒಳಗಡೆ ಇರುತ್ತೆ, ಮೇಲೆ ಒಂದಿರುತ್ತೆ, ಒಳಗಡೆ ಒಂದಿರುತ್ತೆ. ಇಲ್ಲಿ ನಮ್ಮ ಕಂಫರ್ಟಬಲ್ ಚೆನ್ನಾಗಿದೆ.
ಯಾಕ ಯಾಕಂದ್ರೆ ಇಲ್ಲಿ ಲೈವ್ ಆಗಿ ಓಪನ್ ಮಾಡಿ ತೋರ್ಸೋರು ಒಂದ್ ಬಾಕ್ಸ್, ಅದನ್ನ ನೋಡಿ ಆ ನಂಬಿಕೆ ಮೇಲಿಂದ ತಗೊಳೋದು. ಓಪನ್ ಮಾಡಕ್ಕೆ ಬಿಡಲ್ಲ.
ಜಯರಾಮಣ್ಣವರು ಮೂವತ್ತು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಒಳ್ಳೆ ಅತ್ಯುತ್ತಮ ಬೆಲೆಯಲ್ಲಿ ಕೊಡ್ತಿದ್ದಾರೆ. ಎಲ್ಲ ಒರಿಜಿನಲ್ ಪಟಾಕಿನೇ. ಬೇರೆಯವ್ರ ಥರ ಮ್, ಬೇರೆ ಒಂದು ಪ್ಯಾಕೆಟ್ ಕೊಟ್ಟು ಒಳಗಡೆ ಒಂದಿಲ್ಲ. ನಮಗೆಲ್ಲ ಕಣ್ಮುಂದೆನೇ ಬಿಚ್ಚಿ ತೋರಿಸಿದ್ದಾರೆ. ನಾವು ಯಶವಂತಪುರದಿಂದ ಬಂದಿದ್ದೀವಿ, ನಲ್ವತ್ತು ಕಿಲೋಮೀಟ್ರಿಂದ ಇಲ್ಲಿ. ನಮಗೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನಾವು ಒಂದು ಹತ್ತು ಬಾಕ್ಸ್ ತೊಗೊಂಡಿದ್ದೀರಿ, ನಮ್ಮ ಮೈಸೂರು ತೊಗೊಂಡಿದ್ದೀವಿ. ಎಲ್ಲರೂ ಬನ್ನಿ, ಎಲ್ಲರೂ ತೊಗೊಳ್ಳಿ, ಒಳ್ಳೆ ಐಟಮ್.
ಇಲ್ಲಿ ಬೋಧನೆ ಏನಾಗಿದೆ ಅಂದ್ರೆ, ಮೊದಲು ಹದಿನೈದು ವರ್ಷಕ್ಕೆ ಹಿಂದೆ ನಾವು ಇದಕ್ಕೆ ಹೋಗ್ತಾ ಇದ್ರಿ, ತಮಿಳ್ನಾಡು ಹೊಸೂರಿಗೆ ಹೋಗ್ಬಿಡ್ತಿದ್ರಿ. ಯಾವಾಗ ಇಲ್ಲಿ ಸ್ಟಾರ್ಟ್ ಆಯ್ತು, ಹದಿನೈದು ವರ್ಷ ಸತತವಾಗಿ ಇಲ್ಲೇ ಬರ್ತಿದ್ರಿ. ಅದರಲ್ಲಿ ಜಯರಾಮಣ್ಣವರು ಇಷ್ಟು ಅಷ್ಟೊಂದು ಅಲ್ಲ, ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡ್ಕೊಡ್ತಾ ಇದ್ದಾರೆ. ಇದೇ ರೇಟು ಅದೇ ರೇಟು ಈಗ ಅಂತ ನಾವು ಬರ್ತಿರೋದು ಕೆ ಆರ್ ಪುರಂ ದೇವಸ್ಥಾನದಿಂದ ಬರ್ತಿರೋದು. ಅಲ್ಲಿಂದ ತಮಿಳ್ನಾಡು ಹೊಸೂರು ಹೋಗಿ ಕ್ಯಾನ್ಸಲ್ ಹದಿನೈದು ವರ್ಷದಿಂದ ಸತತವಾಗಿಲ್ಲೇ. ಯಾಕಂದ್ರೆ ನಮ್ಮ ಅಂಗಡಿ ತರ ಜಯರಾಮಣ್ಣ ಇದೇ ಕೊಡ್ಬೇಕು ಅದೇ ಕೊಡ್ಬೇಕು ಈ ರೇಟೇ ಕೊಡ್ಬೇಕು ಅಂತ ಕೇಳಲ್ಲ. ಏ, ಎಷ್ಟೋ ಕೊಟ್ಟಿದ್ಕೋ ಹೋಗ್ರು. ಅದು ಜಯರಾಮಣ್ಣ ಅಂಗಡಿ. ಜಯರಾಮ ಆಮೇಲೆ ಕ್ವಾಲಿಟಿ ಅಷ್ಟೇ, ಪಕ್ಕ ಕ್ವಾಲಿಟಿ ಇರುತ್ತೆ. ಯಾವುದೋ ಸ್ಟಾಕ್ ಐಟಮು ಗೀಟ್ ಐಟಮ್ ಇಲ್ಲ. ವರ್ಷ ವರ್ಷನೂ ಫ್ರೆಶ್ ಐಟಮ್ ಇರುತ್ತೆ, ಫ್ರೆಶ್ ಆಗಿರುತ್ತೆ, ಐಟಮು ಫಸ್ಟ್ ಕ್ಲಾಸ್ ಆಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ.
ಬಂದು ತಗೊಂಡೋಗಿ.
ಮೀನು ಸುಮಾರು ನಿನ್ನೆಯಿಂದ ಒಂದು ಐವತ್ತಾರು ಸಾವಿರ ಐಟಮ್ ಐವತ್ತಾರು ಸಾವಿರ ಐಟಮ್ ತಗೊಂಡೋಗಿದ್ದೀರಿ ಈ ಜಯರಾಮಣ್ಣ ಅಂಗಡಿಯಿಂದ. ಅಷ್ಟು ನಂಬಿಕೆ ಇದೆ ನಮಗೆ. ಎಲ್ಲರಿಗೂ ದೀಪಾವಳಿ ಹಬ್ಬ ಹಬ್ಬದ ಆರ್ಥಿಕ ಶುಭಾಶಯಗಳು.